ಕಾರ್ಯಕ್ರಮದಲ್ಲಿ ನನ್ನ ತಾಲೂಕಾ ನಿಯೋಜಿತ ಅಧ್ಯಕ್ಷರನ್ನಾಗಿ ನೇಮಿಸಿದ್ದಾರೆ ಜಿಲ್ಲಾಧ್ಯಕ್ಷರು. ಇನ್ನು ಉಳಿದ ಏನೈತಿ ಸಮಾಜನ ಒಂದು ಲೆಕ್ಕಕ್ಕೆ ತೊಗೊಂಡು ಹೋಗ್ತಾನೆ ಅಂತೇಳಿ ನಾನು ಅಧ್ಯಕ್ಷ ಮಾಡ್ಯಾರ, ಅದ್ರಂಗೆ ನಾನು ನಡ್ಕೋತೇನೆ ಅಂತೇಳಿ ಒಂದು ಎರಡು ಮಾತಾಡಕ್ಕೆ ಅಟ್ಟ ಅವಕಾಶ ಕೊಡ್ತೀನಿ. ಎಷ್ಟು ಮೊನ್ನೆ ಅಂದಾರ ಅದು ನೀವು ಕೇಳಿದ ಕಷ್ಟ ಈ ಕ್ವಶನ್ ಕೇಳತ್ತೀರಿ, ಚಲೋ ಕೇಳ್ರಿ, ನಾನು ಮಾತಾಡ್ಬೇಕಂದ್ರು ಈಗ ಬತ್ತದ ನನಗೆ. ಕಳ್ಳ ಮಾರ್ಗದಿಂದ ಬಂದಾನಂತ ಅವ್ರು ಅಂತಾರೆ. ಅವ್ರು ಜೇರ್ ಕಳ್ಳ ಮಾರ್ಗದಿಂದ ನಾವು ಬಂದದ್ದ ತೋರಿಸಿದ್ದಾದ್ರೆ ನಾವು ಅದಕ್ಕೆ ಶರಣಂತೂ ನಾವು ಬಂದು ತೋರಿಸ್ಬೇಕ್ರಿ. ನಾವು ದೇವರಾಜ ಅರಸ್ ಕಾಲದಿಂದ ಅಥವಾ ತಲೆ ತಲಾಂತರಿಂದ ನಮ್ಮ ಮೀಸಲಾತಿಯಿಂದ ನಮ್ಮನ್ನು ಹೊರಗೆ ತೆಗೆದಿಲ್ಲ. ಇವ್ರು ಯಾರೋ ಬಂದು ಈ ಕಳ್ಳ ಮಾರ್ಗದಿಂದ ಅವ್ರು ಬಂದಾರ ಹೊರತು ಕರೆ ನಾವು ಬಂದಿಲ್ಲ, ನಾವು ಬರೋದೂ ಇಲ್ಲ. ನಮ್ದು ಏಟೈತಿ ನಾವು ಅಟ್ಟ ಕೇಳತ್ತು. ಮೀಸಲಾತಿದು ಏನೈತ್ರಿ, ಒಳ ಮೀಸಲಾತಿದನ್ನ ಅದನ್ನು ಒಡಿಬ್ಯಾಡ್ರಿ, ಇದಟ್ಟು ಯಥಾತಿಥಿ ಪ್ರಕಾರ ಏಟೈತಿ ನಮ್ದು ಅಟ್ಟ ಬೇಡಿಕೆ ಇಟ್ಟದು, ಮತ್ತೇನು ಹೆಚ್ಚು ಬೇಡಿಕೆ ಇಟ್ಟಿಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತೇವೆ ಬಯಸ್ತೀನಿ ಇಷ್ಟೇ.
ಕಳ್ಳ ಮಾರ್ಗದ ಪ್ರಶ್ನೆಯೇ ಇಲ್ಲ. ಅದು ಕೇಂದ್ರ ಸರ್ಕಾರದ ಒಂದು ನಿರ್ಣಯ ಮೇರೆಗೆ ನಮ್ಮ ಇಂದಿರಾ ಗಾಂಧಿಯವರು ಪ್ರಧಾನಮಂತ್ರಿಗಳಿದ್ದಾಗ ಹಾಗೂ ರಾಜ್ಯದಲ್ಲಿ ಮೊರಾರ್ಜಿ ನಮ್ಮ ದೇವರಾಜ ಅರಸರು ಮುಖ್ಯಮಂತ್ರಿಗಳಿದ್ದಾಗ ಈ ನಮ್ಮ ಬೋವಿ ಸಮಾಜವನ್ನ SC ಪಂಗಡದಲ್ಲಿ ಸೇರಿಸಿದ್ರು. ಇದು ಬಹಳ ನಮ್ಮ ಮುಖಂಡರುಗಳ ಒಂದು ಪರಿಶ್ರಮದ ಕೊಡುಗೆಯಾಗಿದೆ. ಯಾಕಂದ್ರೆ ಮುಖಂಡರುಗಳು ಯಾರು ಇದ್ರು ಅಂತಂದ್ರೆ ಜೀವಾ ಕೃಷ್ಣನ್ ಆಗಿನ ಕಾಲದಲ್ಲಿ ಕೋಲಾರದ MP ಆಗಿದ್ರು. ಅವರು ಕೇಂದ್ರದಲ್ಲಿ ಮಂತ್ರಿ ಕೂಡ ಆಗಿದ್ರು ಇಂದಿರಾ ಗಾಂಧಿ ಕಾಲದಲ್ಲಿ, ನಂತರ ರಾಜೀವ್ ಗಾಂಧಿ ಕಾಲದಲ್ಲಿ ಕೂಡ ಇದ್ರು. ಅದರಂತೆ ನಮ್ಮ ಬಸವಣ್ಣಪ್ಪ ಶಿವಮೊಗ್ಗದಿಂದ ಅವರು ಕೂಡ ರಾಜ್ಯದಲ್ಲಿ ಮಂತ್ರಿಗಳಾಗಿದ್ರು. ಅದೇ ರೀತಿ KS Bilagi ಅವರು ಬೀಳಗಿ ನಮ್ಮ ಹಾವೇರಿಯಿಂದ ಅವರು ಆಯ್ಕೆಯಾಗಿ ಬರ್ತಿದ್ರು. ಅವರು ಕೂಡ ಸಮಾಜ ಕಲ್ಯಾಣ ಮಂತ್ರಿಗಳಾಗಿದ್ರು. ಅದರಂತೆ ನಮ್ಮ ಸಮಾಜದಲ್ಲಿ ಒಳ್ಳೆ ಚೆನ್ನಾಗಿ ಕಲ್ತಂತ ಹನುಮಂತಯ್ಯ ಅವರು ಜಿಲ್ಲಾಧಿಕಾರಿಗಳು, ಬೆಂಗಳೂರಿನಲ್ಲಿ ಅವರು ಜಿಲ್ಲಾಧಿಕಾರಿಗಳಾಗಿ ಸೇವೆ ಸಲ್ಲಿಸಿದ್ರು. ಅವರೆಲ್ಲರೂ ಕೂಡ್ಕೊಂಡು ದೊಡ್ಡ ದೊಡ್ಡ ಹಿರಿಯರನ್ನು ಕೂಡಿಸ್ಕೊಂಡು KS Mamdapur ಮತ್ತು ಆಗಿನ ನಮ್ಮ ದೊಡ್ಡ ದೊಡ್ಡ ವ್ಯಕ್ತಿಗಳನ್ನ ಕೂಡಿಸ್ಕೊಂಡು ನಮ್ಮ ಸಮಾಜದ ನಮ್ಮ ಸ್ವಾಮೀಜಿಗಳು ಮಹಾಸ್ವಾಮಿಗಳನ್ನ ಕರ್ಕೊಂಡು ಇಂದಿರಾ ಗಾಂಧಿಯಲ್ಲಿ ಮನವಿ ಕೊಟ್ಟ ನಂತರ ಮನವಿಗೆ ಮನ್ನಿಸಿ ಅವರು ಮುಂದಾಗರು ನಮಗೆ ಅದನ್ನ ಜಾತಿಯಲ್ಲಿ ಸೇರಿಸಬೇಕಂತ ಗೆಜೆಟ್ ಪಾಸ್ ಮಾಡಿದ್ರು. ಅದರಂತೆ ನಮ್ಮ ದೇವರಾಜ ಅರಸು ಮುಖ್ಯಮಂತ್ರಿಗಳು ಅದನ್ನ ಜಾರಿಗೆ ತಂದ್ರು. ನಾವು ಕಳ್ಳ ಮಾರ್ಗದಲ್ಲಿ ಸೇರಿಲ್ಲ, ನ್ಯಾಯಯುತವಾಗಿ ನಾವು ಹಿಂದುಳಿದಿದ್ದೇವೆ. ನಾವು ಅಸ್ಪೃಶ್ಯರೇ, ನಾವು ಈ ಛಲವಾದಿಗಳು ಮಾದಿಗರ.
ನನ್ನ ಹೆಸರು ಕೆಂಪಣ್ಣ ಕಲ್ಕುಟ್ರಿ ಅಂತ. ಈಗಾಗಲೇ ಮಾತಾಡಿದಂಗೆ ಏನಂದ್ರೆ ಮಾಡೋ ಕೆಲಸಗಳ ಕೃತಿಯಲ್ಲಿ ಬರಬೇಕು. ಅದಕ್ಕೋಸ್ಕರ ಈಗ ಇನ್ನೂ ಒಂದು ಸಮಾಜದ ಬಾಂಧವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸ್ತೀನಿ. ಯಾಕಂದ್ರೆ ಇವತ್ತಿನ ದಿನ ನನಗೆ ಗೋಕಾಕ ತಾಲೂಕಿನ ಉಪಾಧ್ಯಕ್ಷರು ಅಂತ ಹೇಳಿ ಆಯ್ಕೆ ಮಾಡಿದ್ದಾರೆ. ಸೊ ಅವ್ರು ಆಯ್ಕೆ ಮಾಡಿದ್ದಕ್ಕೆ ಅವರು ಏನು ವಿಚಾರಗಳು ಅದಾವಲ್ಲ, ಅದನ್ನು ನಾ ಎತ್ತಿ ಹಿಡಿತೀನಿ. ಎತ್ತಿ ಹಿಡಿದು ಸಮಾಜನ ಒಂದು ಉತ್ತಮ ಸ್ಥಾನಕ್ಕೆ ಒಯ್ಯುವಂಥ ಕೆಲಸಗಳನ್ನ ಮಾಡ್ತೀವಿ. ಅದು ಆ ರೀತಿ ಮಾಡ್ಬೇಕಂದ್ರೆ ನಿಮ್ಮೆಲ್ಲರ ಸಹಕಾರ, ಅಂದ್ರೆ ಸಮಾಜದ ಎಲ್ಲ ಯುವಕರದಾತು, ಹಿರಿಯರದಾತು, ಎಲ್ಲರ ಸಹಕಾರ ನಮ್ಮ ಜೊತೆ ಇರಬೇಕು. ಅವ್ರ ಸಹಕಾರ ಇಲ್ಲದೆ ನಾವೇನೂ ಮಾಡೋಕ್ಕಾಗೋದಿಲ್ಲ. ನಿಮ್ಮ ಸಹಕಾರ ಕೊಡ್ರಿ, ನಾವು ಅದನ್ನು ಮಾಡಿ ತೋರಿಸ್ತೀವಿ. ಭರಮಣ್ಣ ಅಂತ ನಮ್ಮ ಜೊತೆ ಇರ್ತಾರೆ. ಸೊ ಇದಕ್ಕೆ ನಾವು ಬದ್ಧರಾಗಿದ್ದೀವಿ. ನಿಮ್ಮ ಏನು ನಂಬಿಕೆ ನಾವು ಉಳಿಸ್ಕೋತೀವಿ ಅಂತ ಹೇಳಿ ನನ್ನ ಎರಡು ಮಾತು ಹೇಳ್ತೀನಿ.
ನಾನು ಜಿಲ್ಲಾ ಅಧ್ಯಕ್ಷ, ಬೆಳಗಾವಿ ಜಿಲ್ಲಾದ್ದು. ಮತ್ತು ನಮ್ಮ ಸೋಷಿಯಲ್ ವೆಲ್ಫೇರ್ ಸೊಸೈಟಿಯಿಂದ ಸಂಘದಿಂದ ಗೋಕಾಕ್ ತಾಲೂಕಿನ ಅಧ್ಯಕ್ಷ ಉಪಾಧ್ಯಕ್ಷರನ್ನು ಇವತ್ತಿನ ಆಯ್ಕೆ ಮಾಡಿದ್ದು. ಅವರು ನಾವು ಈಗ ಇವು ಮಾಡಿ ಮುಂದಿನ ಕೆಲಸ ಮಾಡ್ಕೊಂಡು ಹೋಗ್ಲಿ ಅಂತ ಅವ್ರಿಗೆ ನಾವು ಅಧಿಕಾರ ಕೊಟ್ಟಿವಿ.
ಅಧ್ಯಕ್ಷರಾಗಿ
ಅಧ್ಯಕ್ಷರು ಭರಮಣ್ಣ ಗಾಡಿವಡ್ಡರ, ಆಮೇಲೆ ಕೆಂಪಣ್ಣ, ಉಪಾಧ್ಯಕ್ಷರು ಕೆಂಪಣ್ಣ ಕಲ್ಕುಟ್ಗಿ ಅವ್ರನ್ನ ಮಾಡಿದ್ದು.